Authentic news nineteen में आपका स्वागत है। आइए देखते हैं आज की न्यूज।
ಭಾರತ ದೇಶಾದ್ಯಂತ ದೀಪಾವಳಿ ಹಬ್ಬದ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಇದರಲ್ಲಿ ಕೆಡುಕು ಏನಿದೆ, ಕೆಟ್ಟದ್ದೇನಿದೆ, ಅದರ ಮೇಲೆ ನಮ್ಮ ಒಳಿತಿನ ವಿಜಯದ ಸಂಕೇತ ಈ ಒಂದು ದೀಪಾವಳಿ. ಈ ಒಂದು ದೀಪಾವಳಿ ಬೆಳಕಿನ ಹಬ್ಬ ಕೂಡ. ಮನೆ ಮನೆಯಲ್ಲೂ ಕೂಡ ದೀಪಾವಳಿಯನ್ನು ಜಾತಿ ಧರ್ಮ ಎಲ್ಲವನ್ನು ಮೀರಿ ಆಚರಣೆ ಮಾಡುವಂಥದ್ದು ನಾವು ನೋಡಿದ್ದೇವೆ. ನಿನ್ನೆ ಅಷ್ಟೇ ನಾನು ರೌಂಡ್ಸ್ ಮಾಡೋಂಥ ಸಂದರ್ಭದಲ್ಲಿ ಅಲ್ಲಿ ಮುಸಲ್ಮಾನ್ ಮಕ್ಕಳು ಕೂಡ ಭಾಳ ದೊಡ್ಡ ಸಂಖ್ಯೆಯಲ್ಲಿ ಪಟಾಕಿ ಹೊಡೆಯೋದು, ಅಲ್ಲಿ ಆ ಸಂಭ್ರಮದಲ್ಲಿ ಆಚರಣೆ ಮಾಡುವಂಥದ್ದು, ಹಿಂದೂ ಮುಸಲ್ಮಾನರು ಎಲ್ಲ ಜೊತೆ ಜೊತೆಗೆ ಹಬ್ಬ ಮಾಡ್ತಿರುವಂಥದ್ದು ಭಾಳ ಒಂದು ವಿಶೇಷ ದೃಶ್ಯಗಳು ನೋಡಲಿಕ್ಕೆ ನನಗೆ ಸಿಕ್ತು. ಸೊ ಹಂಗಾಗಿ ನಮ್ಮ ಭಾರತ ದೇಶದ ವಿಶೇಷ ಸಂಸ್ಕೃತಿ ಏನಿದೆ, ನಮ್ಮ ಕುವೆಂಪು ಅವರು ಹೇಳಿದಂಗೆ ಇದೊಂದು ಸರ್ವ ಜನಾಂಗದ ಶಾಂತಿಯ ತೋಟ. ಎಲ್ಲ ಜಾತಿ ಧರ್ಮದವರು ಸೇರಿ ಒಂದು ಸಂಭ್ರಮಾಚರಣೆಯಲ್ಲಿ ಭಾಗವಹಿಸುವಂಥದ್ದು. ಅದೇ ರೀತಿ ಸಮಸ್ಯೆಗಳು, ಸಂಘರ್ಷಗಳು ಬಂದಂಥ ಸಂದರ್ಭದಲ್ಲಿ ಮಾತುಕತೆ ಮುಖಾಂತರ ಮತ್ತು ಸಮಾಜದ ಗುರು ಹಿರಿಯರ ಮುಖಾಂತರ, ಸಂಬಂಧಪಟ್ಟ ಇಲಾಖೆಗಳ ಮುಖಾಂತರ ಪರಿಹಾರ ಮಾಡ್ಕೊಳೋದ್ರ ಮುಖಾಂತರ ನಾವೇನಿವತ್ತು ಭಾರತವನ್ನು ಒಂದು ವಿಶ್ವಗುರು ಅಂತ ಮಾಡಬೇಕು ಅಂತ ಪ್ರತಿಯೊಬ್ಬ ಭಾರತೀಯರಲ್ಲಿ ಒಂದು ಭಾವನೆ ಇದೆ. ಆ ಭಾವನೆ ಸಾಕಾರ ಆಗಬೇಕು ಅಂತಂದರೆ ಪ್ರತಿಯೊಬ್ಬರು ಭಾರತೀಯರು ಕೂಡ ನಾವು ಭಾರತೀಯರು ಅನ್ನುವಂಥ ಭಾವನೆಯನ್ನು ಇಟ್ಕೊಂಡು ಎಲ್ಲ ಜಾತಿ ಧರ್ಮದವ್ರನ್ನ ಗೌರವಿಸ್ಕೊಂಡು ಒಂದು ಒಳ್ಳೆಯ ಸ್ವಾಸ್ಥ್ಯ, ಆರೋಗ್ಯಕರ ಮತ್ತು ಒಂದು ಸಹಿಷ್ಣುತೆ ಇರುವಂಥ ಸಮಾಜವನ್ನು ಕಟ್ಟುವಂಥ ಕೆಲಸ ಮಾಡಬೇಕು. ಇದಕ್ಕೆ ಯಾರೆಲ್ಲರೂ ಸಕಾರಾತ್ಮಕವಾಗಿ ಸ್ಪಂದಿಸುವಂಥ ಜವಾಬ್ದಾರಿ ಹೊತ್ತುಕೊಂಡಿದ್ದಾರೆ ಅವರೆಲ್ಲ ಹೆಚ್ಚು ಜವಾಬ್ದಾರಿಯನ್ನು ತೋರಿಸ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ದೀಪಾವಳಿ ಹಬ್ಬ ಮುಖ್ಯವಾಗಿ ಮಕ್ಕಳಿಗೆ ಭಾಳ ಸಂಭ್ರಮದಿಂದ ಆಚರಣೆ ಮಾಡುವಂಥ ಹಬ್ಬ. ಎಲ್ಲರಿಗೂ ನಾನು ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ವೈಯಕ್ತಿಕವಾಗಿ ಮತ್ತು ನಮ್ಮ ಇಲಾಖೆ ವತಿಯಿಂದ ಕೂಡ ಹೇಳಲಿಕ್ಕೆ ಇಷ್ಟಪಡ್ತೇನೆ.